ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ತಮ್ನೇಲ್ ನೋಡೇ ನಿಮಗೆ ಗೊತ್ತಾಗಿರುತ್ತೆ, ಮಹಾಶಿವರಾತ್ರಿ. ಲೇಟಾಗಿ ನಾನು ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಲೇಟಾಗಿ ಮಾಡ್ತಾ ಇದ್ದೀನಿ, ಯಾರು ಬೇಜಾರು ಮಾಡ್ಕೊಂಬಿಡಿ. ಹಾಗೆಯೇ ಮದುವೆಯಿಂದ ಬಂದುಬಿಟ್ಟು ವಿಡಿಯೋಸೇ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು, ತುಂಬ ಒಂಥರ ಸುಸ್ತು ಅನ್ನೋ ಥರನೇ ಇತ್ತು. ಇನ್ನು ಮನೆಗೆ ಬಂದು ಬಟ್ಟೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟು ಇದೆಲ್ಲ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಟ್ಟಿತ್ತು. ಇನ್ನು ಅದಕ್ಕೇ ಶಿವರಾತ್ರಿ ಹಬ್ಬದಿಂದ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಮದುವೆ ವ್ಲಾಗ್ನೇ ಲಾಸ್ಟ್ ಮಾಡಿದ್ದೆ. ಇನ್ನು ಇವತ್ತು ಹಬ್ಬ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನೈಟೇ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ, ಆಲ್ಮೋಸ್ಟ್ ಎಲ್ಲನೂ ಮುಗಿಸ್ಕೊಂಡಿದ್ದೆ. ಹಿಂದಿನ ದಿನವೇ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆ ಫುಲ್ಲು ಕ್ಲೀನ್ ಮಾಡಿ ಇಟ್ಟಿದ್ದೆ. ಇನ್ನು ಕಳಶ ಇಟ್ಬಿಟ್ಟು ಹೂವು ಹಾಕಿ ಪೂಜೆ ಮುಗಿಸ್ಬೇಕಾಗಿತ್ತು ಅಷ್ಟೇ. ಅದಕ್ಕೋಸ್ಕರನೇ ಇನ್ನು ಕಳಶ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿದ್ದೀನಿ ಈ ವರ್ಷ ಹಬ್ಬ ಅನ್ಬೋದು. ಇಷ್ಟು ದಿನ ಅದೇ ತಂಬಿಟ್ಟು ಎಲ್ಲ ಮಾಡ್ತಾಯಿದ್ದೆ, ಬಟ್ ಈ ವರ್ಷ ಆಗಲಿಲ್ಲ. ಮಾಡೋಣ ಅಂತ ಎಲ್ಲ ತರಿಸಿದ್ದೆ. ಇನ್ನು ಹೊರಗಡೆ ಎಲ್ಲ ಹೋಗಿ ಬಂದಮೇಲೆ ಮತ್ತು ಯಾರೂ ತಿನ್ನೋದು ಇಲ್ಲ ನಮ್ಮ ಮನೇಲಿ, ನನಗೊಬ್ಳಿಗೆ ಇಷ್ಟ. ಇನ್ನು ನಾನು ಒಂದು ಎರಡು ತಿನ್ನೋದಕ್ಕೆ ಯಾಕೆ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ. ಯಾವಾಗ ನಮ್ಮ ಮಧ್ಯದಲ್ಲಿ ಫ್ರೀ ಆಗಿರ್ತೀವಲ್ಲ ಆ ಟೈಮಲ್ಲಿ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇನ್ನು ಕಳಶನ ಸಿಂಪಲಾಗಿ ರೆಡಿ ಮಾಡಿಕೊಂಡು ಇವಾಗ ನಾನು ದೇವ್ರ ಮನೆಯಲ್ಲಿ ಎಲ್ಲನೂ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಳ್ತೀನಿ. ಅಂದರೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಶ ಒಂದು ಮಾತ್ರ ಯಾವಾಗಲೂ ಅಷ್ಟೇ ಹಬ್ಬದ ದಿನವೇ, ಇಲ್ಲಾಂದರೆ ನಾನು ಪೂಜೆ ಮಾಡಬೇಕಾದ್ರೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಮುಂಚೆನೇ ರೆಡಿ ಮಾಡಿದರೆ ಅದೇನೋ ಸ್ವಲ್ಪ ಸಮಾಧಾನ ಅನಿಸಲ್ಲ, ಅದಕ್ಕೋಸ್ಕರ. ಇನ್ನು ಸಿಂಪಲಾಗಿ ಎಲ್ಲ ಹಬ್ಬ ಮುಗಿಸ್ಕೊಳ್ಳೋ ಥರನೇ ಈ ಹಬ್ಬನೂ. ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ಅನಿಸುತ್ತೆ ಡೈಲಿ ವ್ಲಾಗ್ ಮಾಡಿಬಿಟ್ಟು. ಮತ್ತು ಈ ಥರ ಪೂಜೆ ವ್ಲಾಗು ಯಾವುದೂ ಮಾಡೇ ಇರಲಿಲ್ಲ. ತುಂಬ ದಿನ ಗ್ಯಾಪ್ ಕೊಟ್ಟಿರೋದಕ್ಕೆ ಏನೋ ಒಂಥರ ಏನೋ ಹೊಸ್ದಾಗಿ ಏನೋ ಮಾಡ್ತಾಯಿದ್ದೀನಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಇನ್ನು ನಮ್ಮ ಮನೇಲಿರೋ ಈ ಲಕ್ಷ್ಮೀ ಮುಖವಾಡಕ್ಕೆ ಹೂವು ಮುಡಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಅವಾಗವಾಗ ಬಿದ್ದೋಗ್ತಾನೆ ಇರುತ್ತೆ. ಇನ್ನು ಇಷ್ಟು ದಿನ ಕಳಶಕ್ಕೆಲ್ಲ ಇಡ್ತಾಯಿದ್ನಲ್ಲ, ಫಸ್ಟೆಲ್ಲ ನನ್ನ ವ್ಲಾಗ್ ನೋಡಿರೋರಿಗೆ ಬರೀ ಕಳಶಕ್ಕೆ ಹೂವು ಹಾಕಬೇಕಾದ್ರೆ ಅದೊಂಥರ ಚೆನ್ನಾಗಿ ಕಾಣ್ತಾಯಿತ್ತು. ಲಕ್ಷ್ಮೀ ಮುಖವಾಡಕ್ಕೂ ಚೆನ್ನಾಗಿ ಕಾಣುತ್ತೆ, ಬಟ್ ಕಟ್ಟಿರೋ ಹೂವು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈ ಬಿಡಿ ಹೂವು ಹಾಕೋದ್ರಿಂದ ಆವಾಗವಾಗವಾಗ ಬೀಳುತ್ತೆ, ಕೆಲವೊಂದ್ಸಲ ಬೀಳೋದೇ ಇಲ್ಲ, ಕೆಲವೊಂದ್ಸಲ ಬಿದ್ದೋಗ್ಬಿಡುತ್ತೆ.
ನೋಡಿಕೊಂಡು ಅದಕ್ಕೆ ಟೈಟಾಗಿ ಹೂವನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕ ಮುಖವಾಡಕ್ಕೆ ಇಟ್ಟೆ. ಇನ್ನು ಇದನ್ನೆಲ್ಲ ಆದಮೇಲೆ ದೇವ್ರ ಮನೆಯಲ್ಲಿ ಏನೇ ಹೂವು ತಂದು ಹಾಕಿದ್ರೂ ಈ ಸೇವಂತಿಗೆ ಮತ್ತು ರೋಸ್ ಮುಂದೆ ಯಾವುದೂ ಇರಲ್ಲ. ಅದರಲ್ಲೂ ಕನಕಾಂಬ್ರ ಮತ್ತು ಮಲ್ಲಿಗೆ ಹೂವು ಕಾಂಬಿನೇಷನ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಈಗಿನ ರೇಟಲ್ಲಿ ಮಲ್ಲಿಗೆ ಹೂವು ನಾನು ಕೇಳ್ಕೊಂಡು ಬಂದೆ, ಮೊಳನೇ ನೂರು ರೂಪಾಯಿ ಅಂತ ಹೇಳ್ತಾರೆ. ಇನ್ನು ನಮ್ಮ ದೇವ್ರ ಮನೆಗೆ ಒಂದು ಮೊಳ ಎರಡು ಮೊಳ ಎಲ್ಲಿ ಸಾಲತ್ತೆ, ನಾನು ಸಾವಿರಾರು ರೂಪಾಯಿ ಹೂವು ಹಾಕಬೇಕಾಗತ್ತೆ ಅವಾಗ. ಅದಕ್ಕೋಸ್ಕರ ಈಗ ಸದ್ಯಕ್ಕೇನು ಬೇಡ, ಯಾಕಂದರೆ ಡೈಲಿ ಹೂವು ತೆಗಿಯೋದ್ರಿಂದ ಅಷ್ಟು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ತರಿಸಿದೆ. ಬಿಡಿ ಹೂವನ್ನೇ ಆಲ್ಮೋಸ್ಟ್ ತರಿಸಿದ್ದೆ. ನೈಟೇ ಎಲ್ಲ ಮಾಡ್ಕೊಂಡಿದ್ದೀರಲ್ಲ ಈಗ ಯಾಕೆ ಅಂತ ಅಂದ್ಕೊಳ್ಬೋದು ಮನೆ ಒರೆಸ್ತಾ ಇರೋದು. ಇಲ್ಲ, ನೈಟು ಕ್ಲೀನಾಗಿ ಎಲ್ಲನೂ ಮನೆ ಒರೆಸ್ಕೊಂಡಿದ್ದೆ. ಬೆಳಗ್ಗೆ ಅಂದರೆ ನೈಟೆಲ್ಲ ಮಲಗಿರ್ತೀವಲ್ಲ, ಇನ್ನು ಓಡಾಡಿರ್ತೀವಿ, ಅದೆಲ್ಲ ಆಗಿರುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಇದನ್ನು ನನಗೆ ಯಾರೋ ಹೇಳಿದ್ರು, ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಕಲ್ಲುಪ್ಪು ಹಾಕಿ ಮನೆ ಒರೆಸ್ಕೊಂಡು ಆಮೇಲೆ ಪೂಜೆ ಮಾಡಿದ್ರೆ ಒಂಥರ ಒಳ್ಳೆಯದು ಅನ್ನೋದು. ಆಲ್ಮೋಸ್ಟ್ ನೀವು ಯಾರನ್ನ ಮಾಡಬೇಕು ಅಂದರೆ ಕಲ್ಲುಪ್ಪು ಒಂದು ಸ್ವಲ್ಪ ಹಾಕಿ ಮಾಡ್ಕೊಳ್ಳಿ, ಅಂದರೆ ಮನೆ ಒರೆಸ್ಕೊಳ್ಳಿ. ಯಾಕೆ ಅಂದರೆ ಮನೆಯಲ್ಲಿ ಏನನ್ನ ನೆಗೆಟಿವ್ ಎನರ್ಜಿ ನೆಗೆಟಿವ್ ಎನರ್ಜಿ ಅಂದರೆ ತುಂಬ ಜನ ಏನು ಅಂದ್ಕೊಂಡ್ಬಿಡ್ತಾರೆ, ದೆವ್ವ ಭೂತ ಅದೆಲ್ಲ ಅಂದ್ಕೊಳ್ತಾರೆ. ಅಲ್ಲ, ಮನೆಗೆ ಕೆಟ್ಟ ದೃಷ್ಟಿಯಾಗಿರೋದು, ಯಾರನ್ನ ಬಂದೋದ್ರೆ ಮನೇಲಿ ಒಂದು ಸ್ವಲ್ಪ ದೃಷ್ಟಿ ಥರ ಆಗಿರುತ್ತೆ, ಮನೇಲಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಜಗಳಗಳಾಗ್ತಾ ಇರೋದು, ಏನನ್ನ ಒಳ್ಳೆ ಸಂದರ್ಭ ಟೈಮಲ್ಲಿ ಅಂದರೆ ಹಬ್ಬ ಆಗಲಿ ಎಲ್ಲನೂ ಹೋಗಬೇಕು ಅನ್ನೋ ಟೈಮಲ್ಲೇ ಆಗಲಿ ಜಗಳಗಳಾಗುತ್ತಲ್ಲ, ಅದೆಲ್ಲನೂ ಅಷ್ಟೇ ಕೆಟ್ಟ ದೃಷ್ಟಿ ಅಥವಾ ನೆಗೆಟಿವ್ ಎನರ್ಜಿ ಅಂತಲೇ ಕರೆಯೋದು. ಅದಕ್ಕೋಸ್ಕರ ಅದಕ್ಕೆ ಪರಿಹಾರ ಏನೋ ದೊಡ್ಡ ದೊಡ್ಡದಾಗಿ ಮಾಡಲಿಕ್ಕಾಗಲ್ಲ ಅಂದ್ರೂ ನನಗೆ ಯಾರನ್ನ ಹೇಳಿದ್ರೆ ಓಕೆ ಅನಿಸಿದ್ರೆ, ಮನ್ ನಮ್ಮ ಕೈಯಲ್ಲಿ ಮಾಡ್ಬೋದು ಅನಿಸಿದ್ರೆ ಆರಾಮಾಗಿ ಮಾಡ್ಬೋದು. ಕಲ್ಲುಪ್ಪೇನು ದೊಡ್ಡ ಕಾಸ್ಟ್ಲಿ ಆಗಿರೋ ವಸ್ತು ಏನಲ್ಲ, ಅದಕ್ಕೋಸ್ಕರನೇ ಒಂಚೂರು ಹಾಕ್ಬಿಟ್ಟು ಮನೆ ಒರೆಸ್ಕೊಂಡು ಮಾಡ್ಬೋದು. ಮನೇಲಿ ಅಶಾಂತಿ ಇರೋದು ಆ ಥರ ಎಲ್ಲ ಇದ್ದರೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಅದಾದಮೇಲೆ ಇನ್ನು ನಾನಂತೂ ಪ್ರತಿದಿನ ಅಂತೂ ಈ ಬಾಗಿಲನ್ನ ಒರೆಸ್ಕೊಳ್ತಾನೆ ಇರ್ತೀನಿ. ಅದು ಎಲ್ಲಿಂದ ಧೂಳು ಬರುತ್ತೋ ಗೊತ್ತಿಲ್ಲ, ಅಷ್ಟು ಧೂಳು ಬರುತ್ತೆ. ಇನ್ನು ಇದನ್ನೆಲ್ಲ ಒರೆಸ್ಕೊಂಡು ಪೂಜೆ ಮುಗಿಸ್ಕೊಂಡ್ರೇ ಒಂದು ಸ್ವಲ್ಪ ಸಮಾಧಾನ. ಇನ್ನು ನೈಟ್ ಪೂರ್ತಿ ಬಾಗಿಲೆಲ್ಲ ತೊಳ್ಕೊಟ್ಬಿಟ್ಟು ಹೋಗಿದ್ದಾರಲ್ಲ, ಇನ್ನು ಇವಾಗ ಸ್ವಲ್ಪ ಸ್ವಲ್ಪ ನೀರೆಲ್ಲ ಚಿಮುಕ್ಸ್ಕೊಂಡು ಕ್ಲೀನಾಗಿ ಒಂದ್ಸಲ ಒರೆಸ್ಕೊಂಬಿಟ್ಟು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಚಿಕ್ಕ ಚಿಕ್ಕ ರಂಗೋಲಿನೇ, ಯಾಕಂದರೆ ಈ ನಡುವೆ ಅಂತೂ ನಾನು ಸ್ವಲ್ಪ ಅಂದ್ಕೊಳ್ತಾ ಇದ್ದೀನಿ ಸ್ವಲ್ಪ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ನಿಮಗೆ ಹೇಳಿದ್ದೆ ನಾನು ಆಲ್ರೆಡಿ, ಇನ್ನು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ, ಬೇಗ ಎದ್ದೇಳೋದಕ್ಕೆಲ್ಲ ರೂಢಿ ಮಾಡೋಣ ಅಂತ. ಅದರಲ್ಲಿ ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಾಯಿದೆ, ನಿದ್ದೆ ಅಂತೂ ಬರೋಲ್ಲ ಬೆಳಗ್ಗೆ ಹೊತ್ತು ಸೆಕೆಗೆ, ಸ್ವಲ್ಪ ಬೇಗನೆ ಎಚ್ಚರಿಕೆ ಆಗುತ್ತೆ. ಬೇಗ ಎದ್ದಷ್ಟು ಬೇಗ ಮನೆ ಕೆಲಸ ಆಗುತ್ತೆ, ಎಲ್ಲನೂ ಒಂದು ಲೈನಾಗಿ ಕೆಲಸ ಎಲ್ಲ ಮುಗ್ದಿರುತ್ತೆ, ಎಲ್ಲ ಒಂಥರ ನೆಮ್ಮದಿ ಅನಿಸುತ್ತೆ ಬೆಳಗ್ಗೆನೇ ದೀಪ ಹಚ್ಚೋದ್ರಿಂದ. ಅದಕ್ಕೋಸ್ಕರ ಇನ್ಮೇಲೆ ಬೆಳಿಗ್ಗೆನೇ ಎದ್ದು ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನು ಬಾಗಿಲಿಗೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡಿದ ನಂತರ ಆಮೇಲೆ ಯಾರೂ ಕಮೆಂಟ್ ಮಾಡಬೇಡಿ ಮನೆ ಒರೆಸಿರೋ ನೀರು ಹಾಕಿದ್ದೀರಾ ಅಂತ. ಇಲ್ಲ, ನಾನು ಅದನ್ನು ಚೇಂಜ್ ಮಾಡಿದ್ದೀನಿ. ಯಾಕಂದರೆ ಮಧ್ಯದಲ್ಲಿ ಕಟ್ ಮಾಡಿ ಕಟ್ ಮಾಡಿ ಅಲ್ವಾ ವಿಡಿಯೋ ಹಾಕೋದು ನಾನು, ತುಂಬ ಲೆಂತಿ ಆಗುತ್ತೆ ನೀರು ತರೋದು, ನೀರು ಹಾಕೋದು ಅದೆಲ್ಲ, ಅದಕ್ಕೋಸ್ಕರ. ಆಮೇಲೆ ತುಂಬ ಜನ ಅಂದ್ಕೊಳ್ಬೋದು ಮನೆ ಒರೆಸಿರೋ ನೀರಲ್ಲೇ ಬಾಗಿಲು ತೊಳೆದಿದ್ದೀರಾ ಅಂತ. ಖಂಡಿತವಾಗ್ಲೂ ಇಲ್ಲ. ಇದೆಲ್ಲ ಆದಮೇಲೆ ಸಿಂಪಲಾಗಿ ಪುಟಾಣಿಗೆ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ಆದರೆ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಕೊಳ್ತಾ ಇದ್ದೆ, ಈಗೇನಿಲ್ಲ, ಚಿಕ್ಕ ಚಿಕ್ಕದೇ ಸಾಕು ಅಂದ್ಬಿಟ್ಟು ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಾಗಿಲು ತೊಳೆಯೋಕ್ಕೆ ಈಸಿ ಆಗುತ್ತೆ ಅಂತಲೂ ಅನಿಸುತ್ತೆ. ಯಾಕಂದರೆ ದೊಡ್ಡದಾಗಿ ರಂಗೋಲಿ ಬಿಟ್ಬಿಟ್ರೆ ಈ ಒಂದು ಎರಡು ಬಕೆಟ್ ನೀರು ಜಾಸ್ತಿನೇ ಹಾಕಬೇಕಾಗುತ್ತೆ. ಚಿಕ್ಕ ಚಿಕ್ಕದಾದರೆ ಹಾಗೆ ಸ್ವಲ್ಪ ಸ್ವಲ್ಪನೇ ಕ್ಲೀನಾಗಿ ತೊಳ್ಕೊಬೋದಾಗುತ್ತೆ, ಅದಕ್ಕೋಸ್ಕರ. ಇನ್ನು ತುಂಬ ಸಿಂಪಲ್ ಆದ ರಂಗೋಲಿ. ನನಗೆ ಈ ಸಣ್ಣ ಎಳೆಯಲ್ಲಿ ಬಿಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಬರಲ್ಲ ಅಷ್ಟು ಕ್ಲಿಯರಾಗಿ. ನೋಡಿ, ಸೊಟ್ಟ ಸೊಟ್ಟ ಬರುತ್ತೆ. ಈ ಡಬಲ್ ಗೆರೆ ಬರುತ್ತಲ್ಲ, ಎರಡು ಲೇಯರು, ಅದರಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿದೆ ಒಂದ್ಸಲ ನೋಡೋಣ, ಯಾವಾಗಲೂ ಒಂದೇ ಥರ ದಪ್ಪ ಎಳೆಯಲ್ಲಿ ಬೇಡ, ಸಣ್ಣ ಎಳೆಯಲ್ಲಿ ಬಿಟ್ಟು ನೋಡೋಣ ಅಂತ. ಆಗ್ತಾನೇ ಇಲ್ಲ, ಅದೇನೋ ಒಂಥರ ಅಷ್ಟು ನನಗೆ ಇಷ್ಟ ಆಗಲಿಲ್ಲ ರಂಗೋಲಿ, ಅಂದರೆ ಲೈನ್ ಅಷ್ಟು ಕ್ಲಿಯರಾಗಿ ಬರಲಿಲ್ಲ. ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಅಂದ್ಕೊಂಡು ಯಾವಾಗಲೂ ಒಂದೇ ಥರ ಬಿಡೋದು ಬೇಡ ಅಂತ ಟ್ರೈ ಮಾಡಿದ್ದಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಮಧ್ಯದಲ್ಲಿ ಅರಶಿನ ಕುಂಕುಮ ಇಡ್ತೀವಲ್ಲ ರಂಗೋಲಿಗೆ, ಅದು ಇಟ್ಮೇಲೆ ನೋಡೋದಕ್ಕೆ ತುಂಬ ಚೆಂದ. ಇನ್ನು ಹೂವು ಎಲ್ಲ ಇಟ್ಟರೆ ಅಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಹೂವು ಇಡೋದೇ ಮರ್ತೋಗ್ಬಿಟ್ಟಿದ್ದೆ. ಇನ್ನು ಹೊಸ್ಲಿಗೆಲ್ಲ ಇಟ್ಟನಲ್ಲ, ರಂಗೋಲಿ ಮೇಲೆ ಇಡೋದೇ ಮರ್ತೋಗಿದ್ದೆ. ಇದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪೂಜೆಗೆ ಹೂವು ಎಲ್ಲ ಇಟ್ಟಿದ್ದಾಗಿತ್ತು. ಇನ್ನು ನೈವೇದ್ಯಕ್ಕೆ ಅಂತ ಅಷ್ಟೊತ್ತಿಗೆ ಏನೂ ಮಾಡಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಬಾಳೆಹಣ್ಣನ್ನೇ ತಂದುಬಿಟ್ಟಿದ್ದೆ. ಇನ್ನು ಹಣ್ಣುಗಳೇ ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಬಾಳೆಹಣ್ಣೆ ನೈಟೇ ಹೋಗಿ ತೊಗೊಂಡು ಬಂದಿದ್ದು. ಇನ್ನು ಬಿಲ್ಪತ್ರೆ ಎಲೆ ಹುಡುಕಿ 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 ನನಗೆ ಯಾವ ಥರ ಸಿಕ್ತು ಅಂದರೆ ಸ್ವಲ್ಪ ಒಣಗಿ ಹೋಗ್ಬಿಟ್ಟಿತ್ತು. ಅದನ್ನು ನೀರಲ್ಲಿ ಹಾಕಿಟ್ರೂ ಅಷ್ಟು ಕ್ಲಿಯರಾಗಿ ಇರಲಿಲ್ಲ ಎಲೆ, ಅಂದರೆ ಅಷ್ಟು ಫ್ರೆಶ್ ಆಗಿರಲಿಲ್ಲ. ಸರಿ, ಇನ್ನು ಸಿಕ್ಕಿದ್ದೆ ಇಟ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂದ್ಕೊಂಡು ಎಲ್ಲ ದೇವ್ರ ಫೋಟೋಕ್ಕೂ ಒಂದೊಂದು ಸ್ವಲ್ಪ ಇಟ್ಟೆ. ಇನ್ನು ಶಿವ ಪಾರ್ವತಿ ಇರೋ ದೇವ್ರ ಫೋಟೋಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಇಟ್ಟೆ ಅಷ್ಟೇ. ಅದೇನೋ ಗೊತ್ತಿಲ್ಲ, ಪ್ರತಿ ವರ್ಷವೂ ಹೀಗೆ ಆಗುತ್ತೆ, ಫ್ರೆಶ್ ಆಗಿರೋದೇ ಸಿಗಲ್ಲ ನಮ್ಮ ಕಡೆ ಅಂತೂ. ಚೆನ್ನಾಗಿ ತಂದು ತಂದು ಒಂದೇ ಕಡೆ ಹಾಕಿ ಒಣಗೋಗ್ಬಿಟ್ಟಿರುತ್ತೆ. ಅಂದರೆ ಹಿಂದಿನ ದಿನವೇ ಇಲ್ಲ ಬೆಳಗ್ಗೆನೇ ಕಿತ್ಕೊಂಬಂದ್ಬಿಟ್ಟಿರ್ತಾರೆ, ಆ ಬಿಸಿಲಲ್ಲಿ ಒಣಗೇ ಹೋಗ್ಬಿಟ್ಟಿರುತ್ತೆ, ಆ ಥರ ಆಗುತ್ತೆ. ಇನ್ನೇನು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಇಟ್ಬಿಟ್ಟು ಇನ್ನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಮುಗಿಸ್ಕೊಂಡು ನಿಮಗೆ ಸಿಗ್ತೀನಿ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ನೆಮ್ಮದಿ ಮನಸ್ಸಿಗೆ ಅನ್ಬೋದು, ಯಾಕಂದರೆ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡ್ರೇ ಒಂಥರ ಖುಷಿ ಅನಿಸುತ್ತೆ. ಇನ್ನು ಎಲ್ಲರೂ ಮಲಗಿದ್ದಾರೆ, ಇನ್ನು ಮಲಗಿರೋ ಹಾಗೇ ಎಲ್ಲ ಪೂಜೆ ಮುಗಿಸ್ಕೊಂಡನಲ್ಲ, ಇವಾಗ ತಿಂಡಿ ಮಾಡಿ ಬೇಗ ಮುಗಿಸ್ಕೊಳ್ಳೋಣ ಅಂತ. ತಿಂಡಿ ಯಾಕಪ್ಪ ಇವತ್ತು ಬೇಗ ಮುಗಿಸ್ಕೊಳ್ತಾ ಇದ್ದೀನಿ ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದ ವರ್ಷವೂ ಹೋಗಿದ್ದೆ, ಪ್ರತಿ ವರ್ಷವೂ ಹೋಗೋಣ ಹೋಗ್ತಾ ಇದ್ದೀವಲ್ವ, ಮನೆ ದೇವ್ರಿಗೆ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಮನೆ ದೇವ್ರು ಬಂದು ಮುನೇಶ್ವರ ಆಗಿರೋದ್ರಿಂದ ಅದನ್ನು ಶಿವನಿಗೇನೆ ಹೋಲಿಸುತ್ತಲ್ವ ಅಂದ್ಬಿಟ್ಟು, ಇನ್ನು ಬೇರೆ ಕಡೆ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಮಧ್ಯಾಹ್ನನೇ ಅಂದರೆ ಬೆ ಮಧ್ಯಾಹ್ನ ಅಂದರೆ ಬೆಳಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೇಗನೆ ಮುಗಿಸ್ಕೊಳ್ತಾ ಇದ್ದೀನಿ. ತಿಂಡಿ ಕೂಡ ತಿಂಡಿ ಏನಿಲ್ಲ, ಇವತ್ತು ಸೋಯಾ ಪಲಾವ್ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ಸೋಯಾ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಬಿಸಿನೀರು ಕುದಿಯೋಕೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸೋಯಾನ ಒಂದೆರಡು ಕುದಿ ಕುದಿಸ್ಕೊಳ್ತೀನಿ. ಹಾಗೆ ಈ ಕಡೆ ಕುಕ್ಕರ್ಗೆ ಎಣ್ಣೆ ಮತ್ತು ಪಲಾವ್ ಐಟಮ್ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಮೊಸರು, ಹಾಗೆ ಗರಂ ಮಸಾಲ, ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಖಾರ ಎರಡು ಬ್ಯಾಲೆನ್ಸ್ ಮಾಡೋಕ್ಕೆ, ಇಲ್ಲಾಂದರೆ ಒಂದು ಬೇಕಾದರೆ ಅಂದರೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲಾಂದರೆ ಅಚ್ಕಾರದ ಪುಡಿ ಬೇಕು ಅಂದರೆ ಅದನ್ನು ಹಾಕ್ಕೊಬೋದು. ನಾನು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಲೀನಾಗಿ ಗೊಜ್ಜು ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ಸೋಯಾನ ನೀರನ್ನೆಲ್ಲ ಕ್ಲೀನಾಗಿ ಬಸಿದ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಆಯಿತು. ಆವಾಗ ಚೆನ್ನಾಗಿರುತ್ತೆ, ಗೊಜ್ಜಲ್ಲಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಲ್ವ ಸೋಯಾಗೆ, ಅದಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ಈ ಕಡೆ ಒಂದೆರಡು ಲೋಟ ಅಕ್ಕಿ ಕೂಡ ತೆಗೆದು ತೊಳೆದ್ಬಿಟ್ಟು ಅದನ್ನು ಹಾಕ್ಕೊಂಡು ಒಂದು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸೋಯಾ ಪಲಾವ್ ರೆಡಿಯಾಗೋಗುತ್ತೆ. ಒಂದು ಎರಡೆರಡು ವಿಷಲ್ ಕೂಗಿಸ್ಕೊಳ್ಬೇಕು. ಹಾಗೆಯೇ ಈ ಕಡೆ ನಾನು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಉಪವಾಸ ಇರ್ತಾರೆ ಈ ದಿನ, ನಮ್ಮನೇಲಂತೂ ಯಾರೂ ಉಪವಾಸ ಇರಲ್ಲ. ಅದರಲ್ಲೂ ಈ ಉಪವಾಸ ಮಾಡ್ತೀವಿ ಅನ್ನೋ ದಿನವೇ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ನಿಮ್ಗೆ ಯಾರಿಗಾನ ಈ ಥರ ಅನ್ಸುತ್ತಾ ಕಮೆಂಟ್ ಮಾಡಿ. ನನಗಂತೂ ಅಷ್ಟೇ, ಇವತ್ತು ಬೇಡ ಉಪವಾಸ ಇರೋಣ ಒನ್ ಟೈಮು, ಈ ಸಂಕಷ್ಟಿ ಟೈಮ್ ಆಗಲಿ, ಈ ಥರ ಎಲ್ಲ ಅಂದ್ಕೊಳ್ಬೇಕಾದ್ರೇ ನನಗೆ ಹೊಟ್ಟೆ ಹಸಿವು ಜಾಸ್ತಿ ಆಗೋದು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅಂದ್ಬಿಟ್ಟು ತಿನ್ಲಿಕ್ಕೆ ಹೋಗಿಲ್ಲ, ಆದ್ರೂ ತಡ್ಕೊಂಡಿರೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೀವಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಆಮೇಲೆ ಬಂದು ತಿಂಡಿ ತಿಂತೀನಿ ನಾನು. ಇನ್ನು ಈ ಕಡೆ ಸಾಂಬಾರು ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕಡಲೆಕಾಳು ಮತ್ತು ಬಟಾಣಿ ಎಲ್ಲ ಕೂಡ ನೆನೆಸಿದ್ದೆ ನೈಟೇ, ಅದನ್ನು ಕೂಡ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡು ಇಟ್ಕೊಂಬಿಡೋಣ ಅಂತ ಸಾಂಬಾರು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದರ ರೆಸಿಪಿ ಆಲ್ಮೋಸ್ಟ್ ನಿಮಗೆಲ್ಲ ಕಡೆ ಅಂದರೆ ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ ಕಡಲೆಕಾಳು ಸಾಂಬಾರು, ಅದಕ್ಕೋಸ್ಕರ ಈಗ ತೋರಿಸಿಲ್ಲ, ಲಾಂಗ್ ಆಗಿಬಿಡುತ್ತೆ ವಿಡಿಯೋ ಅಂದ್ಬಿಟ್ಟು. ಈ ಕಡೆ ಸೋಯಾ ಪಲಾವ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಆ ಸ್ಮೆಲ್ಲಂತೂ ಮನೆಯೆಲ್ಲ ಘಮ ಘಮ ಅಂತಾಯಿತ್ತು. ಇನ್ನು ಹುಡುಗರೆಲ್ಲ ಎದ್ರು ನನ್ನ ಅಡುಗೆ ನಾಷ್ಟ ಎಲ್ಲ ಆಗೋಷ್ಟರಲ್ಲಿ ನಾ ಎಲ್ಲ ಮನೇಲಿರೋರೆಲ್ಲ ಎದ್ದು ಸ್ನಾನಗಳು ಮುಗಿಸ್ಕೊಂಡು ಎಲ್ಲ ಅವರು ಕೂಡ ರೆಡಿ ಆದರು. ಇನ್ನು ನಾನು ಚಿಕ್ಕ ಪುಟ್ಟ ಕಿಚನ್ ಎಲ್ಲ ಕ್ಲೀನ್ ಮಾಡೋದಿತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ಇನ್ನು ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದೆ. ಎಲ್ಲನೂ ಹೋಗಬೇಕು ಅಂದರೆ ಏನನ್ನ ಮರ್ತಿದ್ದೀನ ಮರ್ತಿದ್ದೀನ ಅಂತ ಓಡಾಡೋದೇ ಆಗೋಯಿತು. ಅದರಲ್ಲೂ ಕೆಲವೊಂದು ಮರ್ತೇ ಹೋಗ್ಬಿಟ್ಟಿದ್ದೆ. ಆಮೇಲೆ ಹೋಗ್ತಾ ದಾರಿಯಲ್ಲಿ ತೊಗೊಂಡೋದೆ ಪೂಜೆ ಸಾಮಾನು ಕೆಲವೊಂದು. ಇನ್ನು ಮನೆಯಿಂದ ಬಿಟ್ಟು ಇನ್ನು ಡೈರೆಕ್ಟೋಗಿ ದೇವಸ್ಥಾನಕ್ಕೆ ಹೊರಟಿದ್ದಾಯಿತು. ನಮ್ಮ ದೇವಸ್ಥಾನದ ಹತ್ರ ಅಂತೂ ಈ ಫ್ಲವರ್ಗಳು ಇಟ್ಟಿರ್ತಾರಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿ ಇಲ್ಲೇನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ನೆಮ್ಮದಿಯಾಗಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಇನ್ನು ನನ್ನ ಹಸ್ಬೆಂಡ್ ಆ ಕಡೆ ಕಾರ್ ನಿಲ್ಲಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾವು ಈ ಕಡೆ ದೇವಸ್ಥಾನದೊಳಗಡೆ ಬರೋ ಹೋದ್ವಿ. ಹೋಗಿ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈ ಅಂಕಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಪೂಜೆ ಮುಗಿಸ್ಕೊಡ್ತಾರೆ ನಮಗೆ. ನಿಧಾನಕ್ಕೆ ತಾಳ್ಮೆಯಿಂದ ನಾವು ತಂದಿರೋ ಪ್ರತಿಯೊಂದು ಐಟಮ್ನು ಇಟ್ಬಿಟ್ಟು ಪೂಜೆ ಮಾಡಿಕೊಡ್ತಾರೆ. ಅಂದರೆ ಪ್ರತಿ ವರ್ಷ ಅಂದರೆ ವರ್ಷಕ್ಕೊಂದ್ಸಲಿ ನಾವು ನಾನ್ ವೆಜ್ ಎಲ್ಲ ಮಾಡಿ ಇಲ್ಲಿ ಪೂಜೆ ಮುಗಿಸ್ಕೊಳ್ತೀವಲ್ಲ, ನಾನು ಹಬ್ಬ ಟೈಮಲ್ಲಿ ಇನ್ನು ಮಾಮೂಲಿಯಾಗಿ ನಾರ್ಮಲ್ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬರ್ತೀನಿ. ಇನ್ನು ನನಗೆ ಬೇರೆ ಕಡೆ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ, ಈ ಮಕ್ಕಳೆಲ್ಲ ಬರಲ್ಲ ಅಂತಾರೆ, ಈ ಥರ ಫ್ರೀಯಾಗಿದ್ದರೆ ದೇವಸ್ಥಾನಗಳಿಗೆ ಬರ್ತೀನಿ ಅಂತಾರೆ, ಅದಕ್ಕೋಸ್ಕರ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ನನಗಂತೂ ಹೊಟ್ಟೆ ಹಸಿವು ಆಗ್ತಾಯಿತ್ತು, ಬಟ್ ಹೇಳ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಹೇಳಿದ್ರೆ ಮನೆ ಬೈತಾರೆ, ಇನ್ನು ತಿನ್ಬೇಕು ತಾನೆ, ದೇವ್ರೇನು ತಿನ್ನಬೇಡ ಅಂತ ಹೇಳಿರ್ತಾರ ಅಂತಾರೆ. ನನಗೇನೋ ಅದ್ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಬ ಆಮೇಲೆ ಹೋಗಿ ತಿನ್ನೋಣ ಅಂದ್ಕೊಂಡು ಇನ್ನು ಬ್ಯಾಗ್ ಓಪನ್ ಮಾಡಿದೆ, ಪೂಜೆ ಸಾಮಾನ್ದು ಬಾಳೆಹಣ್ಣು ಸಿಕ್ತು. ಸರಿ, ಒಂದು ಬಾಳೆಹಣ್ಣು ಎಲ್ಲರೂ ತಿಂದ್ಬಿಟ್ಟು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗ್ ಸಿಂಪಲಾಗಿ ಮಾಡಿದ್ದೀನಿ. ನಮ್ಮ ಮನೆ ಶಿವರಾತ್ರಿ ಹಬ್ಬ ಇಷ್ಟೇ ಸಿಂಪಲ್ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಒಂಚೂರನ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.